ಕೊಹ್ಲಿ ಅಂದ್ರೆ ಕೊಹ್ಲಿನೇ. ಈಗಿನ ಆಟಗಾರರು ಕೊಹ್ಲಿಯ ಲೆವೆಲ್ಗೆ ರೀಚ್ ಆಗಬೇಕು ಅಂದ್ರೆ ಅದು ಅಷ್ಟು ಸುಲಭದಲ್ಲಿ ಸಾಧ್ಯವೇ ಇಲ್ಲ. ಹಿಂದೆ ಆಡಿದ ದಿಗ್ಗಜರು ಕೂಡ ಕೊಹ್ಲಿ ಆಟವನ್ನ ಮೆಚ್ಚಲೇಬೇಕು. ಅದು ಬಿಟ್ಟು ಒಂದೆರಡು ಮ್ಯಾಚ್ ನೋಡಿ ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ, ಆ ಪಿಚ್ಗೆ ಸೂಟ್ ಆಗಲ್ಲ, ಈ ಪಿಚ್ಗೆ ಸೂಟ್ ಆಗಲ್ಲ ಅನ್ನೋದನ್ನ ಇನ್ನಾದರೂ ಬಿಟ್ಟುಬಿಡಬೇಕು. ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ರೆಕಾರ್ಡ್ಗಳ ಮೇಲೆ ರೆಕಾರ್ಡ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ರೆಕಾರ್ಡ್ಗಳ ಮೂಲಕವೇ ಟೀಕೆ ಮಾಡಿದವರಿಗೆ ಗುಮ್ಮುತ್ತಿದ್ದಾರೆ. ಕೊಹ್ಲಿ ಕೊಟ್ಟ ಏಟು ತಡೆದುಕೊಳ್ಳಲು ಸಾಧ್ಯವಾಗದೆ ಟೀಕೆ ಮಾಡುತ್ತಿದ್ದವರು ಉರಿದು ಬೀಳ್ತಾ ಇದ್ದಾರೆ. ಹೌದು, ಈ ಸಲದ ಐಪಿಎಲ್ನಲ್ಲಿ ವಿರಾಟ್ ಕೊಹ್ಲಿಯ ವಿರಾಟ ರೂಪ ಮುಂದುವರೆದಿದೆ. 12 ಪಂದ್ಯಗಳಿಂದ 634 ರನ್ ಕೊಳ್ಳೆ ಹೊಡೆದು ಆರೆಂಜ್ ಕ್ಯಾಪ್ ಉಳಿಸಿಕೊಂಡಿದ್ದಾರೆ. 147ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ ಒಂದು ಶತಕ, 5 ಅರ್ಧಶತಕಗಳನ್ನು ಕೂಡ ದಾಖಲಿಸಿದ್ದಾರೆ. ಮೊನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ 92 ರನ್ ಬಾರಿಸಿ ಔಟ್ ಆಗುವ ಮೂಲಕ ಸೆಂಚುರಿ ಮಿಸ್ ಮಾಡಿಕೊಂಡಿದ್ರು. ಆದರೂ ಆರ್ಸಿಬಿ ತಂಡದ ಪ್ಲೇ ಆಫ್ ಕನಸನ್ನ ಜೀವಂತವಾಗಿರಿಸಿದ್ದು ಕಿಂಗ್ ಕೊಹ್ಲಿಯ ಸ್ಫೋಟಕ ಬ್ಯಾಟಿಂಗ್. ಜಸ್ಟ್ 47 ಬಾಲ್ನಲ್ಲಿ 7 ಬೌಂಡ್ರಿ, 6 ಸಿಕ್ಸರ್ ಸಹಿತ 92 ರನ್ ಸಿಡಿಸಿದ್ರು. ಈ ಇನ್ನಿಂಗ್ಸ್ನಿಂದ ಹಲವು ದಾಖಲೆಗಳನ್ನು ಬರೆದರು. ವಿರಾಟ್ ಕೊಹ್ಲಿ ಈ ಐಪಿಎಲ್ ಸೀಸನ್ನಲ್ಲಿ 600 ರನ್ಗಳ ಮಾರ್ಕ್ ದಾಟಿದ್ರು. 12 ಮ್ಯಾಚ್ನಿಂದ 634 ರನ್ ಹೊಡೆದಿದ್ದಾರೆ. ಈ ಮೂಲಕ ಐಪಿಎಲ್ ಆವೃತ್ತಿಗಳಲ್ಲಿ ಜಂಟಿ ಅತಿ ಹೆಚ್ಚು ಅಂದರೆ 4 ಸಲ 600ಕ್ಕೂ ಅಧಿಕ ರನ್ ಗಳಿಸಿದ ಆಟಗಾರನಾದರು. ಈ ಮೂಲಕ ಕೆಎಲ್ ರಾಹುಲ್ ಕೂಡ 4 ಬಾರಿ 600ಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. ವಿರಾಟ್ ಕೊಹ್ಲಿ ಈಗ ಐಪಿಎಲ್ನಲ್ಲಿ ಅತಿ ಹೆಚ್ಚು ಎದುರಾಳಿಗಳ ವಿರುದ್ಧ 1000 ರನ್ ಗಳಿಸಿದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಮೊನ್ನೆ 92 ರನ್ ಹೊಡೆದ ಕೊಹ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ 1000 ರನ್ ಹೊಡೆದ ಸಾಧನೆ ಮಾಡಿದ್ರು. ಅಷ್ಟೇ ಅಲ್ಲ, 3 ತಂಡಗಳ ವಿರುದ್ಧ 1000 ರನ್ ಹೊಡೆದ ಏಕೈಕ ಆಟಗಾರ ಎನಿಸಿಕೊಂಡರು. ಪಂಜಾಬ್ ಕಿಂಗ್ಸ್, ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಕೊಹ್ಲಿ ತಲಾ 1000ಕ್ಕೂ ಅಧಿಕ ರನ್ನನ್ನು ಹೊಡೆದಿದ್ದಾರೆ. ವಿರಾಟ್ ಕೊಹ್ಲಿ T20 ಕ್ರಿಕೆಟ್ನಲ್ಲಿ 400 ಸಿಕ್ಸರ್ಗಳನ್ನು ಸಿಡಿಸಿದ ಎರಡನೇ ಭಾರತೀಯ ಅನ್ನುವ ಹೆಗ್ಗಳಿಕೆಗೆ ಕೂಡ ಪಾತ್ರವಾಗಿದ್ದಾರೆ. ಪಂಜಾಬ್ ಕಿಂಗ್ಸ್ ವಿರುದ್ಧ 6 ಸಿಕ್ಸರ್ ಸಿಡಿಸಿ ಸಿಕ್ಸರ್ಗಳ ಸಂಖ್ಯೆಯನ್ನ 401ಕ್ಕೆ ಏರಿಸಿಕೊಂಡರು. ರೋಹಿತ್ ಶರ್ಮಾ T20 ಕ್ರಿಕೆಟ್ನಲ್ಲಿ 506 ಸಿಕ್ಸರ್ ಸಿಡಿಸಿ ಭಾರತದ ಪರ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಸಾಧನೆ ಮಾಡಿದ್ದಾರೆ. ಮೊನ್ನೆ ಪಂಜಾಬ್ ವಿರುದ್ಧ ಕೊಹ್ಲಿ 195ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿ 92 ರನ್ ಬಾರಿಸಿದ್ರು. ಈ ಮೂಲಕ ಟೀಕೆಗಾರರಿಗೆ ಬ್ಯಾಟ್ ಮೂಲಕ ಉತ್ತರ ಕೊಟ್ಟರು. ಪಂದ್ಯದುದ್ದಕ್ಕೂ ಸ್ಟ್ರೈಕ್ ರೇಟ್ ಅನ್ನು ಉಳಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿತ್ತು. ಆ ಮೂಲಕ ಪಂದ್ಯಕ್ಕೆ ಟರ್ನಿಂಗ್ ಪಾಯಿಂಟ್ಸ್ ತಂದುಕೊಡಬೇಕಾಗಿತ್ತು ಎಂದು ಪಂದ್ಯದ ಬಳಿಕ ಕೊಹ್ಲಿ ಹೇಳಿಕೊಂಡರು, ನನಗಾಗಿ ಹಾಗೂ ತಂಡಕ್ಕಾಗಿ ಸ್ಟ್ರೈಕ್ ರೇಟ್ ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ಪ್ರಾಮಾಣಿಕವಾಗಿರೋದು ಈ ಟೂರ್ನಿಯಲ್ಲಿ ನಾನು ಅನುಸರಿಸುವ ಏಕೈಕ ಮಾರ್ಗವಾಗಿದೆ. ನಾವು ಹಲವು ಪಂದ್ಯಗಳನ್ನು ಸೋತಾಗಲೂ ನಮ್ಮ ನಡುವೆ ಪ್ರಾಮಾಣಿಕ ಸಂಭಾಷಣೆ ಇತ್ತು. ನಾವು ಪುಟಿದೇಳಬೇಕಾದ ಅಗತ್ಯ ಇತ್ತು. ನಾವು ನಮ್ಮ ಆತ್ಮ ಗೌರವಕ್ಕಾಗಿ ಆಡಬೇಕಾದ ಅಗತ್ಯವಿದೆ. ಸುಮ್ಮನೆ ಮೈದಾನಕ್ಕೆ ತೆರಳಿ ಜವಾಬ್ದಾರಿ ಇಲ್ಲದೆ ಆಡಿ ಅಭಿಮಾನಿಗಳಿಗೆ ಬೇಸರ ತರಿಸುವುದು ನಮಗೆ ಬೇಕಾಗಿಲ್ಲ. ನಮಗೆ ಇದೀಗ ವಿಶ್ವಾಸ ಹೆಚ್ಚಾಗಿದೆ ಎಂದು ಪಂದ್ಯದ ಬಳಿಕ ಕೊಹ್ಲಿ ಹೇಳಿಕೊಂಡರು. ವಿರಾಟ್ ಕೊಹ್ಲಿ ಸದ್ಯ ಅಮೋಘ ಫಾರ್ಮ್ನಲ್ಲಿದ್ದಾರೆ. ಉಳಿದೆರಡು ಪಂದ್ಯಗಳನ್ನು ಗೆಲ್ಲಿಸಿದ್ರೆ RCB ಅದೃಷ್ಟದ ಮೇಲೆ ಪ್ಲೇ ಆಫ್ಗೇರಿದ್ರು ಆಶ್ಚರ್ಯವಿಲ್ಲ. ಒಟ್ನಲ್ಲಿ T20 world ಕಪ್ಗೂ ಮುನ್ನ ಕಿಂಗ್ ಕೊಹ್ಲಿ ಫಾರ್ಮ್ನಲ್ಲಿರೋದು ಟೀಮ್ ಇಂಡಿಯಾಗೆ ವರ. ಅದೇನೇ ಇರಲಿ, ಕಿಂಗ್ ಫಾರ್ಮ್ಗೆ ಬಂದಾಗಿದೆ. ಇನ್ನೇನಿದ್ರು ಕ್ರಿಕೆಟ್ ಲೋಕದಲ್ಲಿ ರಾಜ ದರ್ಬಾರ್. ಕಿಂಗ್ ಆರ್ಭಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.